ಚೆಕ್ ನೀಡುವ ಮುನ್ನ ಇರಲಿ ಎಚ್ಚರ, ಇಲ್ಲದಿದ್ದರೆ ನಷ್ಟ ಕಟ್ಟಿಟ್ಟ ಬುತ್ತಿ. ಇತ್ತೀಚಿನ ದಿನಗಳಲ್ಲಿ ಹಣಕ್ಕೆ ಸಂಬಂಧಿಸಿದ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ವಂಚಕರು ಪ್ರತಿದಿನ ಕೂಡ ಹೊಸ ಹೊಸ ವಿಧಾನಗಳನ್ನು ಕಂಡುಕೊಳ್ತಾ ಇದ್ದಾರೆ. ಚೆಕ್ಗಳ ಮೂಲಕ ವಂಚನೆ ನಡೀತಾ ಇದೆ. ಹೀಗಾಗಿ ಚೆಕ್ಗಳನ್ನ ಬಳಸುವಾಗ ಜಾಗರೂಕರಾಗಿರುವುದು ಹಾಗೆ ಕೆಲವು ಮುಖ್ಯ ವಿಷಯಗಳನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಬಹಳನೇ ಮುಖ್ಯ. ಯಾವತ್ತೂ ಖಾಲಿ ಚೆಕ್ಗೆ ಸಹಿ ಮಾಡಬೇಡಿ. ನೀವು ತಪ್ಪಾಗಿಯೂ ಕೂಡ ಖಾಲಿ ಚೆಕ್ಗೆ ಸಹಿ ಮಾಡಿದ್ರೆ ನಿಮ್ಮ ಖಾತೆ ಖಾಲಿಯಾಗಬಹುದು. ಯಾರಾದರೂ ಈ ಚೆಕ್ಗಳನ್ನ ದುರುಪಯೋಗಪಡಿಸಿಕೊಳ್ಳಬಹುದು. ಖಾಲಿ ಚೆಕ್ಗೆ ಸಹಿ ಮಾಡಿ ನೀಡಿದ್ರೆ ಯಾರಾದರೂ ತಮ್ಮಿಷ್ಟದ ಮೊತ್ತವನ್ನ ಭರ್ತಿ ಮಾಡಿ ನಿಮ್ಮ ಹಣವನ್ನ ದೋಚಬಹುದು. ಇನ್ನೊಂದು, ರದ್ದುಗೊಳಿಸಿದ ಚೆಕ್ನಲ್ಲಿ ನೆನಪಿಡಬೇಕಾದ ಅಂಶಗಳು. ನೀವು ಚೆಕ್ ಅನ್ನ ರದ್ದುಗೊಳಿಸಿದಾಗ ಚೆಕ್ನಲ್ಲಿ ಹೆಚ್ಚು ಜಾಗ ಖಾಲಿ ಬಿಡಬೇಡಿ. ಪ್ರತಿ ಕಾಲಂನ ಮೇಲೆ ರದ್ದುಗೊಳಿಸಿದ ಗುರುತು ಬರುವಂತೆ ರದ್ದುಗೊಳಿಸಲಾಗಿದೆ ಅಂತ ಬರೆಯಿರಿ. ರದ್ದುಗೊಳಿಸಿದ ಚೆಕ್ ಅನ್ನ ಯಾರಿಗಾದ್ರೂ ನೀಡುವ ಮೊದಲು ಚೆಕ್ನ ಎಂಐಸಿಆರ್ ಕೋಡ್ ಬ್ಯಾಂಡ್ ಅನ್ನ ಹರಿದು ಹಾಕಿ. ಈ ವಿಷಯಗಳನ್ನ ನೆನಪಿನಲ್ಲಿಟ್ಟುಕೊಂಡ್ರೆ ಚೆಕ್ ದುರುಪಯೋಗ ಆಗುವುದನ್ನ ತಡೆಯಬಹುದಾಗಿದೆ. ಚೆಕ್ ಅನ್ನ ಕ್ರಾಸ್ ಮಾಡಲು ಮರೆಯದಿರಿ. ಚೆಕ್ ಅನ್ನ ಸುರಕ್ಷಿತವಾಗಿ ಬಳಸಲು ಅದನ್ನ ಕ್ರಾಸ್ ಮಾಡಿ. ಇದರಿಂದ ಇತರರು ಚೆಕ್ ಅನ್ನ ದುರುಪಯೋಗಪಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇನ್ನು ಚೆಕ್ ನೀಡುವ ಮೊದಲು ಖಾತೆಯಲ್ಲಿ ಹಣವನ್ನ ಪರಿಶೀಲಿಸಿ. ಹಣವಿಲ್ಲದೆ ಚೆಕ್ ಬೌನ್ಸ್ ಆದರೆ ಅದನ್ನ ಅಪರಾಧವೆಂದು ಪರಿಗಣಿಸಲಾಗುತ್ತೆ. ಹಾಗೆ ಬ್ಯಾಂಕ್ನಿಂದ ನಿಮಗೆ ದಂಡ ವಿಧಿಸಬಹುದು. ಇದರ ಜೊತೆಗೆ ನಿಮ್ಮಿಂದ ಚೆಕ್ ತೆಗೆದುಕೊಂಡಂತಹ ವ್ಯಕ್ತಿ ನಿಮ್ಮ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.